ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ. ನಾನು ಒಂದ್
ಸರಿಗಮಪ್ಪ ಯಾಕೆ ಬರ್ಬೇಕು ಅಂತ ಅನ್ಕಂಡ್ರಿ? ಆಯ್ತು ಸಾಕು ಹೊರಡ್ತೀರಿ ಅಂತ.
ಏ ಇಲ್ರಿ ಸರ್, ದಾಂಡಿ ಮಠ ಇದ್ದ ಹೋಗೋದು, ಏನಾರ ಒಂದು ಗೆದ್ದ ಹೋಗೋದನ್ನು.
ಆ, ಏವ?
ಇಲ್ಲಿ ಮೂರ್ ತಿಂಗಳು ನಾ ಇರ್ತೀನಲ್ಲ, ಅದ್ರೊಳಗ ನನಗೆ ಎಷ್ಟಾಗುತ್ತೋ ಅಷ್ಟು ಸಂಗೀತನ ಕಲಿತು ಹೋಗ್ಬೇಕಂತೇಳಿ ನನ್ನೊಂದು ಆಸೆ ಐತ್ರಿ ಸರ್.
ವಾ ವಾ.
ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ. ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಇದೇ ಸಾಂಗ್ ಸರ್, ಅದು ಬಹಳ ಚೆನ್ನಾಗಿ ಓಡೈತ್ರಿ ಸರ್, ಬಹಳ ಖುಷಿ ಆಕತ್ರಿ. ಒಂದಲ್ಲ ಒಂದಿನ ಒಬ್ಬೊಬ್ರು ಸಾಂಗ್ ಓಡೋದನ್ನ ನೋಡಿ ನಾವು ಯಾವತ್ತಾದ್ರೂ ಈ ತರ ಮಾಡ್ಬೇಕಲ್ಲ ಅಂತ ಬಹಳ ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ.
ವಾ.
ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಯಾವತ್ತು ನನ್ನ ಜರ್ನಿನ ನಾ ಸ್ಟಾರ್ಟ್ ಮಾಡಿ.
ಅಲ್ಲ, ಆಕ್ಚುಲಿ ನೀವೇನ್ ಓದಿದಿರ? ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ, ನನ್ಗೊಂದು ಒಂದು ಕುತೂಹಲ ಸರ್, ಏನ್ ಓದಿರೋದೇನ್ ನೀವು?
ಮೂರನೇ ಕ್ಲಾಸ್.
ವಾ. ನೀವು ಓದಿರೋದು ಮೂರನೇ ಕ್ಲಾಸು.
ಹಾ ಸರ್.
ನೀವ್ ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲೆಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ.
ನಿಜ.
Thank you
ನಿಮ್ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರ.
ನಿಜ ನಿಜ.
thank you sir
ಈಗ ಅಣ್ಣ, ನನಗೊಂದು ಪ್ರಶ್ನೆ, ನೀವು ಸರಿಗಮಪ್ಪ ಯಾಕೆ ಬರ್ಬೇಕು ಅಂತ ಅನ್ಕಂಡ್ರಿ? ಆಯ್ತು ಸಾಕು ಹೊರಡ್ತೀರಿ ಅಂತ.
ಏ ಇಲ್ರಿ ಸರ್, ದಾಂಡಿ ಮಠ ಇದ್ದ ಹೋಗೋದು, ಏನಾರ ಒಂದು ಗೆದ್ದ ಹೋಗೋದನ್ನು.
ಆ, ಏವ? ಲವ್ಲಿ. ಈಗ ಸೆಲೆಕ್ಟ್ ಒಂದ್ ವೇಳೆ ಆದ್ರೆ ತಾವು ಬೇರೆ ಬೇರೆ ಪ್ರಕಾರದ ಹಾಡುಗಳನ್ನ ಹಾಡ್ತೀರೇ, ಪ್ರಯತ್ನ ಮಾಡ್ತೀರಾ, ಅಥವಾ ನಿಮ್ದೇ ಮಾತ್ರ ಹಾಡ್ತೀರಾ?
ನನಗ ಕಲಿಬೇಕನ್ನೋ ಹವ್ಯಾಸ ಬಾಳ ಐತ್ರಿ ಸರ್. ಏನಾದ್ರು ನನಗ ಸಂಗೀತ ಗುರುಗಳು ಅಂತೂ ಇಲ್ಲ. ಇಲ್ಲಿ ಮೂರ್ ತಿಂಗಳು ನಾ ಇರ್ತೀನಲ್ಲ, ಅದ್ರೊಳಗ ನನಗೆ ಎಷ್ಟಾಗುತ್ತೋ ಅಷ್ಟು ಸಂಗೀತನ ಕಲಿತು ಹೋಗ್ಬೇಕಂತೇಳಿ ನನ್ನೊಂದು ಆಸೆ ಐತ್ರಿ ಸರ್.
ವಾ ವಾ. ನನ್ ಕಡೆಯಿಂದ ಸರ್, ತಾವು ಸ್ಪರ್ಧೆಯಲ್ಲಿದ್ದೀರಾ. ಮಿಕ್ಕ ಎರಡು ತೀರ್ಪುಗಾರರ ತೀರ್ಪಿನ ಮೇಲೆ ನಿಮ್ಮ ಭವಿಷ್ಯ ಈ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತೆ. ಆದ್ರೆ ನೀವು ಬಹಳ ಸೊಗಸಾದ ಒಂದು ಟ್ಯಾಲೆಂಟು.
Thank you sir thank you thank you
ಒಳ್ಳೇದಾಗ್ಲಿ
ಜನ್ಯಾಜಿ.
ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ಉತ್ತರ ಕರ್ನಾಟಕದಲ್ಲಿ ನಾನ್ ಅಬ್ಸರ್ವ್ ಮಾಡ್ದಂಗೆ ಅದು ತುಂಬಾ ಈಸಿ, ತುಂಬಾ ರಾ ಆಗಿ ಇಟ್ಟಿರ್ತಾರೆ. ಅಂಡ್ ಅವ್ರಿಗೆ ಮಾತ್ರ ಅದು ಈಸಿಯಾಗಿ ಹೊಳೆಯುತ್ತೆ. ಅದು ಸೋ ನೈಸ್ ಸೋ ನೈಸ್ ಅಂತ ಒಂದು ವರ್ಡ್ ನ ಎಷ್ಟು ಚೆನ್ನಾಗಿ ತಂದು ಕೂರ್ಸಿದ್ರಿ.
ಹಾಂ
ನನ್ಗೆ ಅಯ್ಯೋ ಈ ವರ್ಡ್ ನಮ್ಗೆ ಕಾಣಿಸ್ದೆ ಹೋಗ್ಬಿಡ್ತಲ್ಲ, ಎಷ್ಟು ಕಮರ್ಷಿಯಲ್ ವರ್ಡ್ ಅಂತ. ತುಂಬಾ ಚೆನ್ನಾಯ್ತು ಬಾಳು ಬೆಳಗುಂದಿ ಅವರೇ
ನೈಸ್
thank
ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಇವತ್ತು, ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಲ್ ಬರೀತೀರಾ?
ಹಾ ಸರ್, ಬರಿತೀನಿ ಸರ್.
ಬರಿಬೋದಾ ಈಗ? ತುಂಬಾ ಟೈಮ್ ತಗೊಳುತ್ತಾ?
ಒಂದು ಟ್ಯೂನ್ ಹೇಳ್ರಿ ಸರ್, ಬರಿತೀನಿ ರೀ.
ಕಣ್ಣು ಹೊಡೆಯಾಕ ತಗೋತೀರಾ?
ಹಾಂ ಸರ್, ಓಕೆ.
ನಿನ್ನ ನೋಡಿ ಸ- ಹಾ.
ಹಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ, ಬೇಡ? ಓಕೆ.
ಓಕೆ ಸರ್
ಹಾ
ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ದಿದ್ದೀನಿ ಸರ್.
ಆಗ್ಲಿ ಆಗ್ಲಿ, ಅಷ್ಟು ಫಾಸ್ಟ್ ಆಗಿ ಯಾರೂ ಮಾಡಕ್ಕಾಗಲ್ಲ, ಆರಾಮಾಗಿ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ ಇರ್ತಾರಲ್ಲ ನಮ್ಮ ಗುರುಗಳು, ಆಹಾ ನಮ್ಮ ಗುರುಗಳು, ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮವ್ ಬೈತಾಳ
ಆ! ಏಯ್! ಏಯ್, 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 ಏಯ್!
ನಾ ಲವ್ ಮಾಡಿರ ನಮ್ಮವ್ ಬೈತಾಳ thank you.
ಬೈತಾಳ ಏ ಬಾಳು ಬೆಳಗುಂದಿ ಏ ಬಾಳು ಬೆಳಗುಂದಿ ಅವ್ರಿಗೆ.